आज मेड इन इंडिया की चर्चा पूरी दुनिया में हो रही है। तेजस विमान हो या किसान ड्रोन, यूपीआई सिस्टम हो या फिर चंद्रयान 3, हर जगह हर सेक्टर में मेड इन इंडिया की धूम है।
ನರೇಂದ್ರ ಮೋದಿ ಸರ್ಕಾರವು ಕಳೆದ 10 ವರ್ಷಗಳಲ್ಲಿ ರಕ್ಷಣಾ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡ್ತಾ ಇದೆ. ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ ಭಾರತದಂತಹ ಯೋಜನೆಗಳ ಮೂಲಕ ರಕ್ಷಣಾ ಕ್ಷೇತ್ರಕ್ಕೆ ಸೂಪರ್ ಪವರ್ ನೀಡಿದೆ. ಇದರ ಫಲವಾಗಿಯೇ ದೇಶೀಯವಾಗಿಯೇ ಶಸ್ತ್ರಾಸ್ತ್ರಗಳು ಹಾಗೂ ಯುದ್ಧ ವಿಮಾನಗಳನ್ನ ಉತ್ಪಾದಿಸ್ತಾ ಇದ್ದು ಸೂಪರ್ ಪವರ್ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಅಷ್ಟೇ ಅಲ್ಲ, ರಕ್ಷಣಾ ಸಲಕರಣೆಗಳು, ಯುದ್ಧ ವಿಮಾನಗಳನ್ನ ಈಗ ಭಾರತ ವಿದೇಶಕ್ಕೆ ರಫ್ತು ಮಾಡುವ ಪ್ರಮಾಣವು 10 ಪಟ್ಟು ಜಾಸ್ತಿಯಾಗಿದೆ. ಹಾಗಾಗಿ ರಕ್ಷಣಾ ಕ್ಷೇತ್ರದಲ್ಲೂ ಭಾರತ ಆತ್ಮನಿರ್ಭರತೆ ಸಾಧಿಸಿದಂತಾಗಿದೆ. ಹೌದು, ರಕ್ಷಣಾ ಕ್ಷೇತ್ರದ ಮ್ಯಾನುಫ್ಯಾಕ್ಚರಿಂಗ್ ಕುರಿತು ಖುದ್ದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರೇ ಮಾಹಿತಿ ನೀಡಿದ್ದಾರೆ.
हमारे प्रधानमंत्री ने फैसला किया, कहा राजनाथ जी, हम सारे हथियार, सारे प्लेटफॉर्म, सारी मिसाइल, सारे एयरक्राफ्ट, फाइटर प्लेन हम दुनिया के दूसरे देशों से कब तक खरीदते रहेंगे? और लाखों करोड़ रुपए हम लोग के खर्च होते थे साल दो साल के अंदर। लेकिन आज अब हालात बदल रहे हैं मेरे बहनों भाई, हालात बदल रहे हैं। और मैं केवल 8 साल पहले की याद दिलाना चाहता हूं। 8 साल रक्षा मंत्रालय, और रक्षा मंत्रालय की बात इसलिए कर रहा हूं, आत्मनिर्भरता के बारे में फ्लैग बियरर के रूप में यदि कोई मिनिस्ट्री अपनी जिम्मेदारी संभाल रही है तो वह डिफेंस मिनिस्ट्री संभाल रही है।
ಕಳೆದ 10 ವರ್ಷಗಳಲ್ಲಿ ದೇಶದ ರಕ್ಷಣಾ ಸಾಮಗ್ರಿಗಳ ರಫ್ತು 10 ಪಟ್ಟು ಜಾಸ್ತಿಯಾಗಿದೆ. ಈಗ 21,000 ಕೋಟಿ ರೂಪಾಯಿ ಮೊತ್ತದ ಶಸ್ತ್ರಾಸ್ತ್ರಗಳನ್ನ ನಾವು ರಫ್ತು ಮಾಡ್ತಾ ಇದ್ದೀವಿ. 10 ವರ್ಷಗಳ ಹಿಂದೆ ರಫ್ತಿನ ಪ್ರಮಾಣವು 2,000 ಕೋಟಿ ರೂಪಾಯಿ ಇತ್ತು. 2029ರ ಒಳಗೆ ಇದನ್ನ 50,000 ಕೋಟಿ ರೂಪಾಯಿ ಗಡಿ ದಾಟಿಸುವ ಯೋಜನೆ ಇದೆ ಅಂತ ತಿಳಿಸಿದ್ದಾರೆ. ಮುಂದಿನ 5 ವರ್ಷದಲ್ಲಿ ರಕ್ಷಣಾ ಉತ್ಪಾದನೆ ಶೇಕಡ 20ರಷ್ಟು ಏರಿಕೆ. ಭಾರತದ ರಕ್ಷಣಾ ಉತ್ಪಾದನೆ ಮೊತ್ತ 1.3 ಲಕ್ಷ ಕೋಟಿ ರೂಪಾಯಿ. 2025-26ನೇ ಸಾಲಿನಲ್ಲಿ 1.75 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆ ಮಾಡುವ ಗುರಿ.
ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ ಭಾರತದಂತಹ ಯೋಜನೆ ಉಪಕ್ರಮಗಳಿಂದಾಗಿ ದೇಶದ ರಕ್ಷಣಾ ಕ್ಷೇತ್ರವು ಸ್ವಾವಲಂಬಿಯಾಗ್ತಾ ಇದೆ. ದೇಶದಲ್ಲಿ ಈಗ ಒಟ್ಟು 1.3 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ರಕ್ಷಣಾ ಶಸ್ತ್ರಾಸ್ತ್ರಗಳನ್ನ ಉತ್ಪಾದನೆ ಮಾಡಲಾಗ್ತಾ ಇದೆ. ಇದನ್ನ 2025-26ನೇ ಸಾಲಿನಲ್ಲಿ 1.75 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆ ಮಾಡುವ ಗುರಿಯನ್ನ ಕೇಂದ್ರ ಸರ್ಕಾರ ಹೊಂದಿದೆ. ಹಾಗಾಗಿ ಮುಂದಿನ ವರ್ಷಗಳಲ್ಲಿ ರಕ್ಷಣಾ ಕ್ಷೇತ್ರವು ಇನ್ನಷ್ಟು ಬಲಿಷ್ಠವಾಗಲಿದೆ ಅಂತ ಹೇಳಲಾಗ್ತಾ ಇದೆ.
आज मेड इन इंडिया की चर्चा पूरी दुनिया में हो रही है। तेजस विमान हो या किसान ड्रोन, यूपीआई सिस्टम हो या फिर चंद्रयान 3, हर जगह हर सेक्टर में मेड इन इंडिया की धूम है।
ರಕ್ಷಣಾ ಕ್ಷೇತ್ರದಲ್ಲೂ ವಿದೇಶಿ ನೇರ ಬಂಡವಾಳ ಹೂಡಿಕೆಗೆ ಅವಕಾಶ. ರಕ್ಷಣಾ ಕ್ಷೇತ್ರದ ಬಜೆಟ್ ಗಣನೀಯ ಏರಿಕೆಯ ಪ್ರತಿಫಲ. ಜಾಗತಿಕ ಗುಣಮಟ್ಟದಲ್ಲೇ ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆ. ರಕ್ಷಣಾ ಕ್ಷೇತ್ರದ ಉತ್ಪಾದನೆ ಹೆಚ್ಚಿಸಲು ಕೇಂದ್ರ ಸರ್ಕಾರ ವಿದೇಶಿ ನೇರ ಬಂಡವಾಳ ಹೂಡಿಕೆಗೂ ಅವಕಾಶವನ್ನ ನೀಡಿದೆ. ಅಷ್ಟೇ ಅಲ್ಲ, 2024-25ನೇ ಸಾಲಿನಲ್ಲಿ ರಕ್ಷಣಾ ಕ್ಷೇತ್ರಕ್ಕೆ 6.21 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಮೀಸಲಿಟ್ಟಿದೆ. ಇದು ದೇಶದ ಒಟ್ಟು ಜಿಡಿಪಿಯ ಶೇಕಡ 2.8ರಷ್ಟಾಗಿದೆ. ಸತತವಾಗಿ ರಕ್ಷಣಾ ಕ್ಷೇತ್ರಕ್ಕೆ ಹೆಚ್ಚಿನ ಬಜೆಟ್ ಮೀಸಲಿಡ್ತಾ ಇರುವ ಕಾರಣ ಉತ್ಪಾದನೆ ಹೆಚ್ಚಾಗ್ತಾ ಇದೆ. ಜಾಗತಿಕ ಗುಣಮಟ್ಟದಲ್ಲೇ ರಕ್ಷಣಾ ಸಾಮಗ್ರಿಗಳ ಉತ್ಪಾದನೆ ಮಾಡ್ತಾ ಇರೋದು ಪ್ಲಸ್ ಪಾಯಿಂಟ್ ಆಗಿದೆ. ಕ್ಷಿಪಣಿ ತಂತ್ರಜ್ಞಾನದಿಂದ ಯುದ್ಧ ವಿಮಾನಗಳವರೆಗೆ ದೇಶೀಯ ತಯಾರಿಕೆ. ವಿದೇಶಿ ಅವಲಂಬನೆ ಕಡಿಮೆಯಾಗುವ ಜೊತೆಗೆ ರಫ್ತಿಗೆ ಉತ್ತೇಜನ. ಭವಿಷ್ಯದಲ್ಲಿ ಸೂಪರ್ ಪವರ್ ರಾಷ್ಟ್ರವಾಗಲಿದೆ ಭಾರತ. ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಯುದ್ಧ ವಿಮಾನ, ನೌಕಾ ಸಿಸ್ಟಮ್ಸ್, ಕ್ಷಿಪಣಿ ತಂತ್ರಜ್ಞಾನ, ಮಿಲಿಟರಿ ಹಾರ್ಡ್ವೇರ್ ಸೇರಿ ಹತ್ತಾರು ಶಸ್ತ್ರಾಸ್ತ್ರಗಳನ್ನು ಉತ್ಪಾದಿಸಲಾಗ್ತಾ ಇದೆ. Dhanush artillery gun system, ATAGS guns, main battle tank Arjun, LCA Tejas ಲಘು ಯುದ್ಧ ವಿಮಾನ, ಸಮರ ನೌಕೆಗಳು, ಇತ್ತೀಚೆಗೆ ನೌಕಾಪಡೆ ಸೇರಿದ ಐಎನ್ಎಸ್ ವಿಕ್ರಾಂತ್ ಸೇರಿ ಹಲವು ಯುದ್ಧ ವಿಮಾನ, ನೌಕೆ ಸಲಕರಣೆಗಳನ್ನ ದೇಶೀಯವಾಗಿಯೇ ಉತ್ಪಾದನೆ ಮಾಡಲಾಗ್ತಾ ಇದೆ. ಒಟ್ನಲ್ಲಿ ದೇಶದ ರಕ್ಷಣೆಗೆ ಬೇಕಾದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳ ಉತ್ಪಾದನೆ ಜೊತೆಗೆ ವಿದೇಶಕ್ಕೂ ರಫ್ತು ಮಾಡುವ ಮಟ್ಟಿಗೆ ಭಾರತ ಬೆಳೆದಿರೋದು ಹೆಮ್ಮೆಯ ಸಂಗತಿಯಾಗಿದೆ. ಉಗ್ರವಾದದ ವಿರುದ್ಧದ ಹೋರಾಟಕ್ಕೂ ಇದು ಬಲ ತುಂಬಲಿದೆ.